ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರದ ಈ ಒಂದು ಸಂದರ್ಭದಲ್ಲಿ ಏನಾಗ್ತಿದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ರಾಜ್ಯಸಭಾದ ಚುನಾವಣೆ ಆಗುತ್ತೆ. ಕಾಂಗ್ರೆಸ್ಸಿನ ಮೂರನೇ ಅಭ್ಯರ್ಥಿ ನಾಸೀರ್ ಹುಸೇನ್ ಗೆಲ್ತಾರೆ. ಆದರೆ ಯಾರು ನಾಸೀರ್ ಹುಸೇನ್ ಜೊತೆ ಅವರ ಬೆಂಬಲಿಗರು ಬಂದಿದ್ದಾರೆ, ವಿಧಾನಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋದಂಥ ಪತ್ರಕರ್ತರಿಗೆ ನಾಸೀರ್ ಹುಸೇನ್ ಆವಾಜ್ ಹಾಕ್ತಾರೆ. ಅಂದರೆ ಕಾಂಗ್ರೆಸ್ಸಿನ ಮಾನಸಿಕತೆ, ಕಾಂಗ್ರೆಸ್ಸಿನ ಮೆಂಟಾಲಿಟಿ ಇವತ್ತು ಪಾಕಿಸ್ತಾನದ ಪರವಾಗಿದೆ. ಸಿದ್ದರಾಮಯ್ಯನವರು ಮೊನ್ನೆಯಷ್ಟೇ ಸಂವಿಧಾನದ ಒಂದು ಆಚರಣೆಯನ್ನು ಮಾಡಿದ್ರು, ಕಾರ್ಯಕ್ರಮವನ್ನು ಮಾಡಿದ್ರು. ಸಿದ್ದರಾಮಯ್ಯನವರೇ, ನಿಮಗೆ ದೇಶದ ಸಮಗ್ರತೆಯ ಬಗ್ಗೆ, ದೇಶದ ಸಾರ್ವಭೌಮತೆಯ ಬಗ್ಗೆ ಗೌರವ ಇದ್ದರೆ, ಸಂವಿಧಾನದ ಮೇಲೆ ನಂಬಿಕೆ ಇದ್ದರೆ ತಕ್ಷಣ ನೀವು ಆ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದಂಥ ಅಪರಾಧಿಗಳನ್ನು, ದೇಶದ್ರೋಹಿಗಳನ್ನು ಬಂಧನ ಮಾಡಬೇಕು. ಅವರಿಗೆ ಬೆಂಬಲ ಕೊಟ್ಟಂಥ, ಅವರ ಪರವಾಗಿ ನಿಂತಂಥ ನಾಸೀರ್ ಹುಸೇನ್ ಅವರ ಮೇಲೆ ಕೂಡ ಕೇಸನ್ನು ಹಾಕಬೇಕು. ನಿಮಗೆ ಶಕ್ತಿ ಇದೆಯೋ ಇಲ್ಲ ನಂಗೆ ಗೊತ್ತಿಲ್ಲ, ಆದರೆ ಇವತ್ತು ಆ ಶಕ್ತಿಯನ್ನು ಸಿದ್ದರಾಮಯ್ಯನವರು ತೋರಿಸಬೇಕಾಗಿದೆ. ಯಾಕೆಂದರೆ ನಮ್ಮ ವಿಧಾನಸೌಧದೊಳಗೆ, ನಮ್ಮ ಶಕ್ತಿ ಕೇಂದ್ರದಲ್ಲಿ ಬಂದು ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಘೋಷಣೆ ಕೂಗುವಂಥ ಧೈರ್ಯ, ಆ ಧಾಷ್ಟ್ಯ ಯಾರಿಗಾದ್ರೂ ಬರುತ್ತೆ ಅಂತಂದ್ರೆ ಅದನ್ನು ನಾವು ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಕಾಂಗ್ರೆಸ್ ಇವತ್ತು ಭಾರತ ವಿಭಜನೆಯ ಮಾತನಾಡ್ತಾ ಇದೆ. ಕಾಂಗ್ರೆಸ್ ಇವತ್ತು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾ ಇದೆ. ಪಾಕಿಸ್ತಾನದ ಪರವಾಗಿ ನಿಲ್ಲುವಂತ ನಾಯಕರು ಇವತ್ತು ದೇಶವನ್ನು ಆಳಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಕಾರಣಕ್ಕೆ ಕೂಡ ನಾಸೀರ್ ಹುಸೇನ್ ಅವರನ್ನ ಇವತ್ತು ರಾಜ್ಯಸಭೆಗೆ ಸ್ವೀಕಾರ ಮಾಡಬಾರ್ದು. ಅವರ ಮೆಂಬರ್ಶಿಪ್ ಅನ್ನು ಕೂಡ ಇವತ್ತು ತಗೋಬಾರ್ದು. ಅವರ ಮೆಂಬರ್ಶಿಪ್ಗೆ ಕೂಡ ಯಾವುದೇ ಕಾರಣಕ್ಕೆ ಅಸ್ತಿತ್ವವನ್ನು ಕೊಡಬಾರ್ದು ಅನ್ನುವಂಥ ಆಗ್ರಹ ಕೂಡ ನಂದಿದೆ. ಯಾಕಂದ್ರೆ ಯಾರು ಪಾಕಿಸ್ತಾನದ ಪರವಾಗಿ ಯೋಚನೆ ಮಾಡುವಂಥವರು ಲೋಕಸಭೆ ರಾಜ್ಯಸಭೆಗೆ ಹೋದ್ರೆ ನಮ್ಮ ದೇಶದ ಪರಿಸ್ಥಿತಿ ಏನು? ಅವರೆಲ್ಲ ಕಮಿಟಿಯಲ್ಲಿ ಇರ್ತಾರೆ, ನಾಳೆ ಎಲ್ಲ ಸ್ಟ್ಯಾಂಡಿಂಗ್ ಕಮಿಟಿಯಲ್ಲಿ ಹೋಗ್ತಾರೆ, ದೇಶದಾದ್ಯಂತ ಹೋಗ್ತಾರೆ. ನಮ್ಮ ದೇಶದ ಮಾಹಿತಿಯನ್ನ ಪಾಕಿಸ್ತಾನಕ್ಕೆ ಕೊಡಲ್ಲ ಅನ್ನುವಂಥಕ್ಕೆ ಗ್ಯಾರಂಟಿ ಏನು? ರಾಜ್ಯಸಭಾದ ಸದಸ್ಯರಿಗೆ, ಲೋಕಸಭೆ ಸದಸ್ಯರಿಗೆ ಒಂದು ಗೌರವ ಇದೆ. ಈ ದೇಶದ ಸಾರ್ವಭೌಮತ್ವವನ್ನ, ಈ ದೇಶದ ಸಮಗ್ರತೆಯನ್ನ ಕಾಪಾಡ್ತೀವಿ ಅನ್ನುವಂಥ ಪ್ರಮಾಣ ವಚನ ಸ್ವೀಕಾರ ಮಾಡಬೇಕಾಗುತ್ತೆ. ಆದ್ರೆ ಯಾವ ಮಾನಸಿಕತೆಯ ಜನ ಇವತ್ತು ಕಾಂಗ್ರೆಸ್ ವಿಧಾನ ಲೋಕಸಭೆಗೆ ಕಳಿಸ್ತಾ ಇದೆ, ರಾಜ್ಯಸಭೆಗೆ ಕಳಿಸ್ತಾ ಇದೆ, ಪಾಕಿಸ್ತಾನದ ಪರವಾಗಿ ನಿಲ್ಲುವಂತ ಮಾನಸಿಕತೆಯನ್ನು ಕಳಿಸಿದ್ರೆ ಈ ದೇಶದ ಭದ್ರತೆಯ ಪರಿಸ್ಥಿತಿ ಏನಾಗ್ಬೋದು? ಇದನ್ನು ಇವತ್ತು ದೇಶದ ಜನ ಯೋಚನೆ ಮಾಡಬೇಕು. ಇದು ನಡೆಯಕ್ಕೆ ಸಾಧ್ಯ ಆಗಿರುವುದು ಸಿದ್ದರಾಮಯ್ಯನವರ ಕೇವಲ ಅಲ್ಪಸಂಖ್ಯಾತರ ಓಲೈಕೆ ಕಾರಣಕ್ಕಾಗಿ. ಅವರಿಗೆ ಇವತ್ತು ಭಯ ಇಲ್ಲ.
ಅಲ್ಪಸಂಖ್ಯಾತರು ಯಾರು ಪಾಕಿಸ್ತಾನದ ಪರ ಇದ್ದಾರೆ ಅವರು ವಿಧಾನಸೌಧಕ್ಕೆ ಹೋಗ್ತಾರೆ, ಮುಖ್ಯಮಂತ್ರಿ ಚೇಂಬರಿಗೆ ಹೋಗ್ತಾರೆ, ಮುಖ್ಯಮಂತ್ರಿ ಮನೆಗಳಿಗೆ ಹೋಗ್ತಾರೆ, ಅಲ್ಲಿ ಅವರಿಗೆ ಬಿರಿಯಾನಿ ಊಟನೂ ಸಿಗುತ್ತೆ. ಈ ಕಾರಣಕ್ಕಾಗಿ ಅವರಿಗೆ ಇವತ್ತು ಧೈರ್ಯ ಬಂದಿದೆ ಪಾಕಿಸ್ತಾನದ ಪರವಾಗಿ ಮಾತಾಡೋದಕ್ಕೆ. ಅದಕ್ಕಾಗಿ ತಕ್ಷಣ ನಾನು ಈ ರಾಜ್ಯದ ಉನ್ನತ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಯಾವ ಸರ್ಕಾರ ಬರುತ್ತೆ ಸರ್ಕಾರ ಹೋಗುತ್ತೆ, ಕಾಂಗ್ರೆಸ್ ಸರ್ಕಾರ ಪರ್ಮನೆಂಟ್ ಅಲ್ಲ, ಸಿದ್ದರಾಮಯ್ಯನವರು ಪರ್ಮನೆಂಟ್ ಅಲ್ಲ, ನಾಜೀರ್ ಪರ್ಮನೆಂಟ್ ಅಲ್ಲ. ಆದ್ರೆ ಇವತ್ತು ದೇಶದ ಸಾರ್ವಭೌಮತ್ವವನ್ನ ಎತ್ತಿ ಹಿಡಿಯುವಂತ ಕ್ಯಾಪನ್ನು ನೀವು ಧರಿಸಿದ್ದೀರಿ. ನಿಮ್ಗೆ ಆ ಕ್ಯಾಪಿಗೆ ಶಕ್ತಿ ಇದೆ ಅಂತಂದ್ರೆ ನೀವು ಇವತ್ತು ಅವರೆಲ್ಲರನ್ನ ಅರೆಸ್ಟ್ ಮಾಡಬೇಕು, ದೇಶದ್ರೋಹದ ಕೇಸಿನ ಮೇಲೆ ಅವರನ್ನ ಜೈಲಿಗೆ ಕಳಿಸ್ಬೇಕನ್ನುವಂಥ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.